ಏನ್ ಸರ್?
ನಿಂದೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೀನಿ ಹಳಿಯಾಳ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೇಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏ ಏನ್ ಆಯ್ತಮ್ಮ, ಆಯ್ತು.
BJP Congress ಒಂದೇ ದೋಣಿ ಕಂಡ್ರು. ಆಸ್ಪತ್ರೆ ಕೇಳಿದ್ದಕ್ಕೆ ನಿನ್ನ ಹೆರಿಗೆಯಾಗ್ಲಿ ಅಂತ ಹೇಳ್ದ Congress ನಾಯಕ. ಪತ್ರಕರ್ತೆ ಪ್ರಶ್ನೆಗೆ ದೇಶಪಾಂಡೆ ದಿಮಾಕಿನ ಉತ್ತರ. ಇದರಿಂದ ಜನರಿಗೆ ಏನ್ ಸಂದೇಶ ಹೋಗತ್ತೆ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. ಮಹಿಳಾ ಪತ್ರಕರ್ತೆಯೋರ್ವರ ಪ್ರಶ್ನೆಗೆ ಉಡಾಫೆಯ ಉತ್ತರ ಕೊಡೋ ಮೂಲಕ ರಾಜ್ಯ Congress ನ ಹಿರಿಯ ನಾಯಕ ಮತ್ತು ಹಳಿಯಾಳ ಶಾಸಕ ಆರ್‌ವಿ ದೇಶಪಾಂಡೆ ಭಾರೀ ವಿವಾದವನ್ನು ಸೃಷ್ಟಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿಗೆ ಉತ್ತಮ ಸರ್ಕಾರಿ ಆಸ್ಪತ್ರೆ ಇಲ್ಲದೆ ಇರೋದು ಗರ್ಭಿಣಿಯರಿಗೆ ಭಾರೀ ತೊಂದರೆ ಆಗಿದೆ. ಹೀಗಾಗಿ ಈ ಭಾಗಕ್ಕೆ ಆಧುನಿಕ ದರ್ಜೆಯ ಸರ್ಕಾರಿ ಆಸ್ಪತ್ರೆಯ ಭಾಗ್ಯ ಯಾವಾಗ ದೊರೆಯುತ್ತೆ ಅಂತ ಮಹಿಳಾ ಪತ್ರಕರ್ತೆ ಪ್ರಶ್ನಿಸಿದಾಗ ಆರ್‌ವಿ ದೇಶಪಾಂಡೆ ಅವರು ಚಿಂತಿಸಬೇಡಿ, ನಿಮ್ಮ ಹೆರಿಗೆಯನ್ನ ನಾವು ಬೇರೆ ಕಡೆ ಮಾಡಿಸ್ತೇವೆ ಅಂತ ಮಹಿಳಾ ಪತ್ರಕರ್ತೆಗೆ ಕಣ್ಣು ಮಿಟುಕಿಸುತ್ತಾ ಉತ್ತರ ಕೊಟ್ಟಿದ್ದಾರೆ. ಆರ್‌ವಿ ದೇಶಪಾಂಡೆ ಅವರ ಹೇಳಿಕೆಯಿಂದ ಆಘಾತಕ್ಕೊಳಗಾದಂಥ ಪತ್ರಕರ್ತೆ ಏನ್ ಸರ್ ಅಂತ ಮರುಪ್ರಶ್ನೆ ಮಾಡ್ತಾನೆ, ಸರಿ ಸರಿ ಅಂತ ಹೇಳ್ತಾ ಆರ್‌ವಿ ದೇಶಪಾಂಡೆ ಅಲ್ಲಿಂದ ಹೊರಟು ಹೋಗ್ಬಿಡ್ತಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಒತ್ತಾಯ ಕೇಳ್ಬರ್ತಾನೆ ಇದೆ. ಜೋಯಿಡಾ ತಾಲೂಕು ಜಿಲ್ಲಾ ಉಪವಿಭಾಗಕ್ಕೆ ಆಸ್ಪತ್ರೆ ಬೇಕು ಅಂತ ಹಲವಾರು ವರ್ಷಗಳಿಂದ ಸ್ಥಳೀಯರು ಆಗ್ರಹ ಮಾಡ್ತಾನೆ ಬಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಗರ್ಭಿಣಿಯರು ಸೂಕ್ತ ವೈದ್ಯಕೀಯ ಸೌಲಭ್ಯ ಇಲ್ಲದೇನೆ ಪರದಾಡ್ತಿದ್ದಾರೆ. ಹೀಗಾಗಿ ಈ ಭಾಗಕ್ಕೆ ಉತ್ತಮ ದರ್ಜೆಯ ಸರ್ಕಾರಿ ಆಸ್ಪತ್ರೆಯ ಅವಶ್ಯಕತೆ ಕೂಡ ಇದೆ. ಉತ್ತರ ಕನ್ನಡದಲ್ಲಿ ಸೂಪರ್ ಮಲ್ಟಿ ಸ್ಪೆಷಲ್ ಆಸ್ಪತ್ರೆ ನಿರ್ಮಾಣದ ಚರ್ಚೆಗಳು ದಶಕಗಳಿಂದಾನೇ ನಡೀತಾನೆ ಬಂದಿದೆ. ಇದೇ ಪ್ರಶ್ನೆಯನ್ನ ಕೇಳಿದಂತ ಪತ್ರಕರ್ತೆಗೆ ಸೂಕ್ತ ಉತ್ತರವನ್ನ ಕೊಡೋ ಬದಲು ಆರ್‌ವಿ ದೇಶಪಾಂಡೆ ಅವರು ಚಿಂತಿಸಬೇಡಿ, ನಿಮ್ಮ ಹೆರಿಗೆಯನ್ನ ನಾವು ಬೇರೆ ಕಡೆ ಮಾಡಿಸ್ತೇವೆ ಅಂತ ಹೇಳೋ ಮೂಲಕ ತೀವ್ರ ವಿವಾದವನ್ನ ಮೈ ಮೇಲೆ ಎಳ್ಕೊಂಡಿದ್ದಾರೆ. ಈ ಕುರಿತು ಮಾತನಾಡಿರುವಂತಹ ಪತ್ರಕರ್ತೆ ಆರ್‌ವಿ ದೇಶಪಾಂಡೆ ಅವರ ಹೇಳಿಕೆಯಿಂದ ನಾನು ಆಘಾತಕ್ಕೊಳಗಾಗಿದ್ದೇನೆ. ಯಾಕಂದ್ರೆ ಅವರು ಇಂಥ ಅಸಂಬದ್ಧ ಹೇಳಿಕೆ ನೀಡೋದನ್ನ ನಾನು ಎಂದಿಯೂ ಕೇಳಿರ್ಲಿಲ್ಲ. ನಾನು ಆರ್‌ವಿ ದೇಶಪಾಂಡೆ ಅವರನ್ನ ಕ್ಷಮೆ ಕೇಳಬೇಕು ಅಂತ ಒತ್ತಾಯಿಸಿದ್ದಾರೆ. ಸೊ ಉತ್ತರ ಕನ್ನಡದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಬಹಳ ಬೇಡಿಕೆ ಇದೆ. ಕೆಲವು ವರ್ಷಗಳ ಹಿಂದೆ ಆಸ್ಪತ್ರೆ ನಿರ್ಮಾಣಕ್ಕೆ ಒತ್ತಾಯಿಸಿ ನೋ ಹಾಸ್ಪಿಟಲ್ ನೋ ವೋಟ್ ಅನ್ನೋ ಹ್ಯಾಶ್ ಟ್ಯಾಗ್ ಸಾಮಾಜಿಕ ಮಾಧ್ಯಮ ಅಭಿಯಾನವನ್ನು ಕೂಡ ನಡೆಸಲಾಗಿತ್ತು. ಇನ್ನು ಆರ್‌ವಿ ದೇಶಪಾಂಡೆ ಅವರು ಈ ರೀತಿಯ ಉಡಾಫೆ ಉತ್ತರ ಕೊಡ್ತಾ ಇರೋದು ಇದೇ ಮೊದಲೇನಲ್ಲ. ಈ ಹಿಂದೆಯೂ ಇದೇ ರೀತಿಯ ಮಾತುಗಳನ್ನ ಆಡಿ ಜನರಿಂದ ಛೀಮಾರಿ ಹಾಕಿಸ್ಕೊಂಡಿದ್ರು. ಇನ್ನು Congress ಸರ್ಕಾರದ ಉಚಿತ ಯೋಜನೆಗಳ ಬಗ್ಗೆ ಪ್ರತಿಪಕ್ಷಗಳಿಂದ ಆಗಾಗ ಆಕ್ಷೇಪ ವ್ಯಕ್ತವಾಗ್ತಾನೆ ಇರತ್ತೆ. ಆದ್ರೆ ಇದೇ ಆರ್‌ವಿ ದೇಶಪಾಂಡೆ ಕೂಡ ಉಚಿತ ಯೋಜನೆಗಳ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಉಚಿತ ಕೊಡುಗೆ ಅನ್ನೋದು ಅಪಾಯಕಾರಿ ಅಂತ ಹೇಳಿದ್ರು. ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿಯ ಅಂಬೇವಾಡಿಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವಂತಹ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಯನ್ನ ಉದ್ಘಾಟನೆ ಮಾಡುವಂತ ಸಮಯದಲ್ಲಿ ಮಾತನಾಡಿದಂತ ದೇಶಪಾಂಡೆ, ಉಚಿತ ಕೊಡುಗೆ ಅನ್ನೋದು ಅಪಾಯಕಾರಿ ಪದ, ಜನರಿಗೆ ಏನನ್ನೂ ಉಚಿತವಾಗಿ ನೀಡಬಾರದು ಮತ್ತು ಪ್ರತಿಯೊಂದು ಸೇವೆಗೂ ಶುಲ್ಕ ನಿಗದಿಪಡಿಸಬೇಕು ಅಂತ ಜನವಿರೋಧಿ ಹೇಳಿಕೆಯನ್ನ ಕೊಟ್ಟಿದ್ರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆಯನ್ನ ಬಳಸಿಕೊಂಡು ಮಹಿಳೆಯರು ರಾಜ್ಯದ ಎಲ್ಲಾ ಭಾಗಗಳಲ್ಲೂ ಓಡಾಡ್ತಿದ್ದಾರೆ. ಗಂಡು ಮಕ್ಕಳಿಗೆ ಬಸ್ನಲ್ಲಿ ಹತ್ತೋಕ್ಕೂ ಸಹ ಸಾಧ್ಯ ಆಗ್ತಾ ಇಲ್ಲ, ಪುರುಷರ ಪರಿಸ್ಥಿತಿ ಕೆಟ್ಟದಾಗಿರುತ್ತೆ ಅಂತ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರೂ ಆದ ಶಾಸಕ RV Deshpande ಹೇಳಿದ್ರು. ಶಕ್ತಿ ಯೋಜನೆಯಿಂದ ರಾಜ್ಯದ ಮಹಿಳೆಯರು ದೇವಸ್ಥಾನಗಳಿಗೆ ಪ್ರವಾಸ ಬೆಳೆಸ್ತಿದ್ದಾರೆ. ಇದರಿಂದ ಮಹಿಳೆಯರಿಗೆ ಹೆಚ್ಚು ಅನುಕೂಲ ಆಗತ್ತೆ. ಬಸ್ಗಳಲ್ಲಿ ಹತ್ತೋ ವೇಳೆ ಮಹಿಳೆಯರಿಂದ ಪುರುಷರು ಏಟು ತಿಂದಿರೋ ಪರಿಸ್ಥಿತಿನೂ ಇದೆ. ಸೊ ಆಡಳಿತದಲ್ಲಿ ಸಾಕಷ್ಟು ಬದಲಾವಣೆ ಆಗ್ಬೇಕಾಗಿದೆ. ನಿರ್ಧಾರಗಳನ್ನ ಬೇಗ ಮಾಡಬೇಕು. ಎಷ್ಟು ಬೇಗ ನಿರ್ಧಾರಗಳಾಗತ್ತೋ ಅಷ್ಟು ಬೇಗ ಜನರ ಕಷ್ಟಗಳು ಪರಿಹಾರ ಆಗತ್ತೆ ಅಂತ ಹೇಳಿದ್ರು. ಇನ್ನು ಈ ರೀತಿಯ ಕಳಪೆ ಮಾತುಗಾರಿಕೆ BJP ಯವರಿಗೆ ಸರ್ವೇ ಸಾಮಾನ್ಯ ಅನ್ನುವಂತೆ ಇತ್ತು. ಆದರೆ ವಿಪರ್ಯಾಸ ಅಂದ್ರೆ ಜನಪರ ಅಂತ ಹೇಳ್ಕೊಳ್ಳುವಂತಹ Congress ಕೂಡ ಇಂತಹ ಕಳಪೆ ಮಾತುಗಾರಿಕೆಯಿಂದ ಹೊರತಾಗಿಲ್ಲ. ಯಾಕಂದ್ರೆ ಈ ಹಿಂದೆ ಮೆಜೆಸ್ಟಿಕ್ ಬಸ್ ನಿಲ್ದಾಣದ ಬಳಿ BJP ನಾಯಕರು ಪ್ರತಿಭಟನೆಗೆ ಮುಂದಾಗಿದ್ರು. ಈ ಸಂದರ್ಭದಲ್ಲಿ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ವಿರೋಧ ಪಕ್ಷದ ನಾಯಕರು ಕಿಡಿಕಾರಿದ್ರು. ಇದೇ ಟೈಮ್ನಲ್ಲಿ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಪೊಲೀಸ್ ಅಧಿಕಾರಿಗಳ ಮೇಲೆ ಗರಂ ಆಗಿರೋ ಘಟನೆ ನಡೆದಿತ್ತು. ಅಷ್ಟೇ ಅಲ್ಲ, ಏಕವಚನದಲ್ಲಿ ಕೆಟ್ಟ ಕೆಟ್ಟ ಪದಗಳ ಮೂಲಕ ನಿಂದಿಸೋ ಮೂಲಕ ವಿವಾದವನ್ನ ಮೈಮೇಲೆ ಹಾಕೊಂಡಿದ್ರು. ಇನ್ನು ಹಿಂದೂ ಯುವಕರು ಮುಸ್ಲಿಂ ಯುವತಿಯರನ್ನ ಮದುವೆ ಆದ್ರೆ 5 ಲಕ್ಷ ಕೊಡ್ತೀವಿ ಅಂತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ರು. ಸೊ ಯತ್ನಾಳ್ ಅವರ ಹೇಳಿಕೆಯನ್ನ ಖಂಡಿಸಿ ಮುಸ್ಲಿಂ ಯುವಕರು ಕಾರನ್ನ ಅಡ್ಡಗಟ್ಟಿ ಕಪ್ಪು ಬಟ್ಟೆಯನ್ನ ಪ್ರದರ್ಶಿಸಿದ್ರು. ಇಂಥ ಹಲವಾರು ಘಟನೆಗಳು BJP ನಾಯಕರ ಕಡೆಯಿಂದ ಆಗಿದೆ. ಅಂದ್ರೆ BJP ಗೆ ಇದೇನು ಹೊಸದಲ್ಲ, ಹಾಗಂತ Congress ಇದಕ್ಕೆ ಹೊರತಾಗಿಲ್ಲ. ಜನಪರ ಸಾಮಾಜಿಕ ನ್ಯಾಯ ಅಂತ Congress ನ ನಾಯಕರು ಒಂದ್ ಕಡೆ ಜಪ ಮಾಡ್ತಿದ್ರೆ Congress ನಲ್ಲಿರುವಂತಹ ಇನ್ನೊಂದಿಷ್ಟು ಮಂದಿ ಅದು ಹುಳಗಳು ಅಂತಾನೆ ಹೇಳ್ಬಹುದು, ನಾವು BJP ಅಂತೆ ಅಂತ ತೋರಿಸ್ಕೊಳ್ತಿದ್ದಾರೆ. ಇದರಿಂದ ಜನರಿಗೆ ಏನ್ ಸಂದೇಶ ಹೋಗುತ್ತೆ? BJP Congress ನಾಯಕರು ಎಲ್ಲರೂ ಒಂದೇ ಅಲ್ವಾ? ಎಲ್ಲರೂ ಒಂದೇ ದೋಣಿ ಕಳ್ಳರಲ್ವಾ? ಕೊನೆ ಪಕ್ಷ ನೀವು ಕೂತಿರುವಂತ ಹುದ್ದೆಯ ಘನತೆಗೆ ತಕ್ಕಂತೆ ಆದ್ರೂ ನಡ್ಕೊಳ್ಬಹುದಲ್ವಾ? ಮನುಷ್ಯತ್ವವನ್ನ ಕಳ್ಕೊಂಡು ಬೀಡಾಡಿಗಳಂತೆ ವರ್ತಿಸಬೇಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.